Welcome back ರೀ ಫ್ರೆಂಡ್ಸ್, ನಮ್ಮ ಯೂಟ್ಯೂಬ್ ಚಾನಲ್ಕ. ಎಲ್ಲರೂ ಹೆಂಗಿದ್ದೀರಿ? ನಮ್ಮ ಪರಿಸ್ಥಿತಿ ನೋಡ್ರಿ ಹೆಂಗೆ ಅದ ನಮ್ಮದು. ಏನಂತಾರೆ, ಮೊನ್ನೆ ನಮ್ಮ ಅಣ್ಣಗ ಆರಾಮ್ ತಪ್ತ್ರಿ, ಅವನಿಗೆ ದವಾಖಾನೆ ಯಾಕೆ ಬಂದೆವು. ಮತ್ತು ಆ ಮಚ್ಚ ಮನೆ ನಮ್ಮದು ಸಣ್ಣ ಮಗನಿಗೆ ಅವನಿಗೆ ದವಾಖಾನೆ ಹಾಕಿ ಬಂದೇನಿ ಐದುನೂರು ರೂಪಾಯಿ. ಈಗ ಇವ್ನಿಗೆ ಆರಾಮಿಲ್ಲ ನೋಡ್ರಿ ಫ್ರೆಂಡ್ಸ. ಬರೇ ದವಾಖಾನೆ ದವಾಖಾನೆ ಹತ್ಬಿಟ್ಟದ. ಏನು ದವಾಖಾನೆ ಕಟ್ಬೇಕಾ ಏನು ಈ ಕಡೆ ಮನೆ ಕಡೆ ನೋಡ್ಬೇಕ್ರಿ ಪಾಪ ಯಜಮಾನ್ರು. ಇವಾಗ ಟೈಮ ಒಂಬತ್ತುವರೆ ಗಂಟೆ ಆಗ್ಯದ್ರಿ. ದವಾಖಾನೆ ಹೋಗಿ ಬಂದಿರ, ದವಾಖಾನೆ ಬಂದಿತ್ತು, ಇವ್ನಿಗೆ ದವಾಖಾನೆ ಒಯ್ಯೋದಿತ್ತು. ಈಗ ಆಲ್ರೆಡಿ ಹೋಗಿ ಬಂದಿದ್ದೇವ್ರಿ. ಈಗ ಹೋಗಿ ಬಂದೆ, ಲಾಂಗ್ನ ಸ್ಟಾರ್ಟ್ ಮಾಡೀನಿ. ದವಾಖಾನೆ ಬಂದಿತ್ತು ರೀ, ನಾಳೆಗೆ ಒಯ್ಬೇಕ್ರಿ ಅವನಿಗೆ. ಅವ್ನಿಗೆ ನೋಡ್ರಿ ಅಂತ ಪ್ರೀ ಆರಾಮ್ ತಪ್ಪಿ ಅವ್ನಿಗೆ ಒಂದು ಪ್ರಾಬ್ಲಮ್ ಅದ ರೀ, ನೀ ಕೆಮ್ಮ ದಮ್ಮ ಅದ ರೀ. ಪ್ರತಿಯೊಂದು ಮನ್ಯಾಗ ಒಬ್ರು ಒಂದು ಮನ್ಷ್ಯಾಗ ಇರ್ತದಂತ್ರಿ. ಹಾಗೆ ನಮ್ಮ ಮನ್ಯಾಗ ಇವ್ನಿಗೆ ಅದ ರೀ. ನಿಮ್ಮ ಮನ್ಯಾಗ ಯಾರೇ ಇದ್ರ ಕಮೆಂಟ್ ಹಾಕ್ರಿ. ಕೆಮ್ಮ ದಮ್ಮ ಅಂದ್ರೆ ಈಗ ಅದೇನೋ ಕೋಳಿ ಕೆಮ್ಮಿಗತ್ಲೆ ಕೆಮ್ತಾರ ನೋಡಿ, ಕೊಯ್ ಕೊಯ್ ಕೊಯ್. ಯಾಕೆ ನಗ್ಲತ್ತೀರಿ?
ಅವ ಕೆಂಬ್ಲಾಗತ್ತ ನಿನ್ ನಗು ಕರಿ ಮಾರಕಿ.
ಇಲ್ಲಿ ಕೆಮ್ತಾ ನೋಡ್ರಿ, ಇದೇ ರೀತಿನೇ ಕೆಮ್ಮ ಇರ್ತದ್ರಿ ಅದು ಕೆಮ್ಮ ದಮ್ಮ. ಅದು ಈಗ ಹನ್ನೆರಡು ವರ್ಷದ ಅಂತ ದವಾಖಾನೆ ತೋರಿಸಿದ ಅಲ್ರಿ. ಅವಾಗ ಅವಾಗ ಈಗ ಮತ್ತು ಮೂರು ವರ್ಷ ನಡೆದು ಸ್ಟಾರ್ಟ್ ಆಗ್ಯದ್ರ ನೀವು ತೋರ್ಸಕತ್ತಿದ್ದೆವು. ಅವನಿಗೆ ಯಾವಾಗ ಕೆಮ್ಮ ಆತದ ಅವಾಗ ದವಾಖಾನೆ ಕಂಪಲ್ಸರಿ ಒಯ್ತೀವಿ ರೀ. ಮತ್ತು ಏನು ತಿನ್ನಪ್ಲೇ ಇಲ್ರಿ ಅವ ಖರೆ ಅಂದ್ರ. ಆ ಮಜ್ಜಿಗೆ ತಿನ್ನಪ್ಲೆ, ಥಂಡ ಥಂಡ ಎಣ್ಣೆ ದಿನ್ಸ ಅಂದ್ರೆ ಬ್ಯಾಸ್ಗೆ ದಿನದಾಗ ತಿಂದ್ರೆ ಏನೋ ಅನ್ಸಲ್ರಿ ಅವನಿಗೆ.
ಪಾಪಡಿ ನಡೆಯಲ್ಲ, ಕುರ್ಕುರಿ ನಡೆಯಲ್ಲ, ತುಪ್ಪ ನಡೆಯಲ್ಲ.
ಮಳೆಗಾಲದಿಂದಾಗ ಮತ್ತು ಥಂಡಿ ದಿನದಾಗ ತಿನ್ಬಾರ್ದು ಒಟ್ಟು.
ರುಚಿ ಮಾ ರುಚಿ.
ರುಚಿ ಏನೋ ಅನ್ಸಲ್ಲ ಅವ್ನಿಗೆ, ತಿನ್ಬೇಕಂತ ಅವ್ನಿಗೆ ಇರ್ತದ್ರಿ.
ಅವನಿಗೆ ಎಲ್ಲ ತಿನ್ನೋದ್ರ ಭಾಳ ಅವಡ ಅದ ಅವನಿಗ.
ಬಟ್ ಏನು ತಿನ್ನಪ್ಲೆ ಇಲ್ರಿ ಅವ. ಏನಾದ್ರೂ ಒಂದು ಸ್ವಲ್ಪ ತಿಂದನ ತಿಳ್ಕೊರಿ. ಹಿಂಗೆ ಖೊಯ್ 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 ನಿನ್ನಂತ ಕೆಮ್ಮಿ ಉಲ್ಟಿ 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 ರಾತ್ರಿ ಬೆಳಗ್ನ ಉಲ್ಟಿ ಮಾಡ್ಕೊಂಡನಿಲ್ರಿ ಕ್ಯಾಪಾಜಿ.
चाळीस रुपये द्या देता का? चिल्लर नाही.
ಹೌದಲ್ರಿ.
ಮಲ್ಕೋ ಮಲ್ಕೋ.
ಇದು ನೋಡ್ರಿ ಫ್ರೆಂಡ್ಸ, ಮೂರು ವರ್ಷ ನಡೆದು ತೋರ್ಸಕತ್ತಿ ದವಾಖಾನೆಗೆ. ಅಂದ್ರೆ ಇವ್ನಿಗೆ ಯಾವಾಗ ಮಳೆಗಾಲದಿಂದಾಗ ಚಳಿಗಾಲದಿಂದಾಗ ಕೆಮ್ಮಸ್ತದ ನೋಡ್ರಿ, ದವಾಖಾನೆ ತೋರಿಸ್ತೀವಿ. ಅದು ಒಂದು ದೌಲ್ ದವಾಖಾನೆಗೆ ಆದ್ರೆ ಇವ್ನಿಗೆ ಕೆಮ್ಮ ದಮ ಅದ. ಈ ರೀತಿ ಎಲ್ಲ ತಿಂಡಿ ಕೊಡಬೇಡ್ರಿ ಅವನಿಗೆ. ಈಗ ತುಪ್ಪ ಆಗಲಿ, ಮೊಸರ, ಮಜ್ಜಿಗೆ, ಹಾಲ, ಸೇಪ ಈ ರೀತಿ ಎಲ್ಲ ಊಟ ಕೊಡ್ಬೇಡ್ರಿ ಅವನಿಗೆ ಅಂತ ಅವ್ನಿಗೆ ತಗೋರಿ.
ಮಲ್ಕೋ.
ಈ ರೀತಿದೆಲ್ಲ ಅವನಿಗೆ ಊಟ ಕೊಡ್ಬೇಡ ಅಂತ ಹೇಳ್ಯಾರಿ. ಅಕಸ್ಮಾತ್ ಏನಾರ ತಿಂದ್ರೆ ಈ ರೀತಿ ಪ್ರಾಬ್ಲಮ್ ಆಗ್ತದ.
ರಜಾ ಹೊಡಿತೀನಿ ನೋಡು.
ನೀನು ಬೆಳಗನ ಉಲ್ಟಿ ಅದ ಮಾಡ್ಕೊಂಡಿದ್ದೆ, ಅದಕ್ಕೆ ದವಾಖಾನೆ ಒಯ್ಬೇಕತ್.
ಏ ಗಪ್ಪ ಇರ, ಮಲ್ಕೋ
ಮುಂಜಾನೆ ಸ್ವಲ್ಪ ಕಮ್ಮಿ ಆಗೈತ್ರಿ. ಮತ್ತು ಈಗ ಮತ್ತೆ ಭಾಳ ತ್ರಾಸ ಆಲತ್ತ. ಹಂಗಾಗಿ ಅವನಿಗೆ ರಾತ್ರಿ ಒಂಬತ್ತುವರೆಗೆ ನೋಡಿ ದವಾಖಾನೆ ಒಯ್ಬೇಕತ್ ಒಯ್ದ, ಬಟ್ ಬಂದಿತ್ತು.
ಮಲ್ಕೋ.
ಹ್ಞೂ ಮನ್ಯಾಂದು ಒಂದು ಸ್ವಲ್ಪ ಅಟ್ರ ಮ್ಯಾಗೆ ಕಮ್ಮಿ ಆಗ್ತದ್ರಿ. ಮನ್ಯಾಗ ಅರ್ಶಿನ ಗುಟ್ಟಿ, ಬೆಳ್ಳುಳ್ಳಿ ಗುಟ್ಟಿ ಇದೆಲ್ಲ ಮಾಡಾಕ್ದೇವಲ್ರಿ, ಕೆಮ್ಮು ಕಮ್ಮಿ ಆಗ್ತದ. ಬಟ್ ಅದು ನಮ್ಮ ನಾರ್ಮಲ್ ಕೆಮ್ಮು ಕಮ್ಮಿ ಆಗ್ತದ್ರಿ. ಇವನು ನಾರ್ಮಲ್ ಇಲ್ರಿ, ಕೆಮ್ಮ ದಮ್ಮ ಅದ ನೋಡ್ರಿ, ಅದ್ರ ಕೆಮ್ಮ ಅದ ರೀ ಇವನಿಗೆ. ಮತ್ತೇನೋ ಕತ್ ಕತ್ತಿ ಹಾಲು ಕುಡಿಸ್ಬೇಕತ್ರಿ. ಏನು ಎಮ್ಮೆ ಹಾಲು ಅಂದ್ರೆ ಕತ್ತಿ ಹಾಲು ಏನ್ರಿ? ಕತ್ತಿ ಹಾಲು ಕುಡ್ಸಂತ ಹೇಳ್ಯಾರ. ಮತ್ತೇನೋ ತತ್ತಿ, ಆ ತತ್ತಿನೂ ಹಾಕ್ಸಿದೇವ್ರಿ ಅವನಿಗೆ. ಇನ್ನೂ ಏನೇನೋ ಏನೇನೋ ಹೇಳ್ಯಾರ. ಅವ್ರು ಏನು ಮಾಡಿದ್ರು ದವಾಖಾನ್ಯಾಗ ಹೇಳ್ಯಾರಿ ಹನ್ನೆರಡು ವರ್ಷ ತನಕ ಅವ್ನಿಗೆ ಕಮ್ಮಿ ಆಗಲ್ಲ ಅಂತ. ಇವಾಗ ಅವ್ನಿಗೆ ಆರು ವರ್ಷದವನ್ರಿ, ಇನ್ನು ಆರು ವರ್ಷ ತಡ್ಕೋಬೇಕ್ರಿ.
ಇನ್ನ ಆರು ವರ್ಷ
ಬ್ಯಾಸಿಗ್ಯಾಗ ಏನೂ ಆಗಲ್ಲ ಅವನಿಗೆ. ಇವ ಕೆಮ್ಮ ನಾವು ನೋಡೋದಾಗಲ್ರಿ, ಯಾಕಂದ್ರೆ ಬೆಳಗನ ಅವನು ಮುಕ್ಕಳಲ್ರಿ ಕೆಮ್ಕೊತ, ನಮಗೂ ಮುಕ್ಕ ಕೂಡ. ಅವ್ನಿಗೆ ಎಷ್ಟು ತ್ರಾಸ ಆತ ಗೊತ್ತ್ರಿ ಕೆಮ್ಮನ ಇದು ಎದಿ.
ಅಂದ್ರೂ ತಾತನಂದ್ರೆ ಏನೇ ಗಟ್ಟೆನ ಅನ್ಬೇಕು, ಹೌದಿಲ್ಲಪ್ಪ?
ನನ್ ಕಾಪಿ ಅದ.
ಹ್ಞೂ ಭಾಳ ತಾತನ್ರಿ ಅವ. ಕೆಮ್ಮು ಒಂದು ಮಾತು ಬೈದ, ಏ ಸುಮ್ಮ ಮಕ್ಕೋರು ಬ ಬೈಬಾರ್ದ್ರ ಖರೆ ಅಂದ್ರೆ ಬೈದ್ನಂದ್ರ ಕಪ್ಪ ಬೈತಾಳ ಬಾತ್ ಸುಮ್ಮ ಮಕ್ಕೋತಾನ್ರಿ. ಭಾಳ ತ್ರಾಸ ತಾಳ ಮಾಡ್ಕೋತಾನ. ಇಷ್ಟು ದಿನ ಅನ್ಕೊಂಡ ಅದೆಲ್ಲ ಕಮ್ಮಾಗ್ಯದಿನಿ ಏನಾಗಿಲ್ಲ ಅಂತ. ಜರ ಥಂಡಿ ದಿನ ಬತ್ತಲ್ರಿ, ತ್ರಾಸ ಚಾಲು ಆಗ್ಯದ ಅವನಿಗೆ, ಕೆಮ್ಮಲ್ಕತ್ತಾನ ಕಂಡಪಟ್ಟಿ. ಇದು ಒಂದು ನೋಡ್ರಿ ಪ್ರಾಬ್ಲಮ್ ಇದ್ದಿದ್ದು, ಜಲ್ದಿ ಕಮ್ಮಲೆ ಅಂತ ಅಂತೀನಿ ನಾನು, ಹೌದಿಲ್ಲಪ್ಪ?
ಏ ಇಜ್ಜಿ ಬಜ್ಜಿ.
ಇವಾಗ ಮಳೆಗಾಲ ಹೋಗತನ ನೋಡ್ರಿ, ತಿಂಗಳದಾಗ ಒಂದ್ಸಲ ದವಾಖಾನೆ ಹೋಗೋದು ಹತ್ತರಿ. ನೀವು ಏನ್ರ ತಿಂದನು ಅಂದ್ರೆ ಕೆಮ್ಮು ಹತ್ತದೆ. ಮನ್ಯಾಗ ಅರ್ಶಿನ ಗುಟ್ಟಿ ಅದು ಮಾಡಾಕ್ತರ ಕಮ್ಮಿ ಆಗ್ತದ್ರಿ ಅಷ್ಟೇ ನಾರ್ಮಲ. ದವಾಖಾನೆ ಹೋದಾಗ ಜರ ಜಲ್ದಿ ಕಮ್ಮಿ ಆತ. ಅವ್ನು ನೋಡೋದು ಅಲ್ಲ ಬಟ್ಟಿಗೆ ನಾವು ದವಾಖಾನೆ ಹೋಯ್ತೀವಿ ರೀ, ಹೌದಿಲ್ರಿ?
ಹೌದು ಹೌದು.
ಅವನು ಬ ಅವ ಕೆಮ್ಮ ನೋಡೋದಲ್ಲ ಬಟ್ಟಿಗೆ ಪಡಕ್ಕನೆ ದವಾಖಾನೆ ಹೋಯ್ತೀರ ನೀ,
ಹ್ಮ್
ಹೌದಿಲ್ಲಪ್ಪ? ಹ್ಞೂ
ನಮ್ಮ ಅಯ್ಯಪ್ಪ ಸ್ವಾಮಿ ಬೇಡ್ಕೊಂಡಿದ.
ಇಲ್ಲಿ ಕಮ್ಮಿ ಆಗ್ತದ ಅಂದ್ರೂ ಜರ ಮಳೆಗಾಲದಿಂದ ಏನೋ ಆಗಿಲ್ಲ, ಥಂಡಿಯಾಗೆ ಚಾಲು ಆಗ್ಯದ.
ಕುತ್ರಿ ಹೋತದ್ರಿ.
ಕಂಡಪಟ್ಟಿ ತಿಂದಾನಲ್ರಿ, ಮೊಸರ ಅದು ಇದು ಹಾಲು ಉಂಡಾನ್ರಿ, ಎಲ್ಲ ಉಂಡಾನ, ಸೇಬ್ ತಿಂದಾನ, ಎಲ್ಲ ತಿಂದಾನ್ರಿ.
ವ್ಯಾಪಾರ
ಅದಕ್ಕೆ ಅದು ಒಮ್ಮೆ ಇದಾಗ್ಯದ.
ಹೋಳಿಗಿ ಹೋಳಿಗಿ.
ಹ್ಞೂ ಎಲ್ಲ ಉಂಡಾನ್ರಿ, ಹಾಲು ಉಂಡಾನ, ತುಪ್ಪ ಉಂಡಾನ್ರಿ.
ಹ್ಮ್ ಸೂಪರ್ ಹೊಟ್ಟೆ
ಅದಕ್ಕೆ ಎಲ್ಲ ಕಟ್ ವಿರಾಜಿ, ಕಮ್ಮಿ ಆಗತ್ತಾನ ಎಲ್ಲ ಕಟ್.
ತುಪ್ಪ ಅವಾಗ ಅಜ್ಜಿ ಇದಕ್ ಮಾಡಿದಿಲ್ರಿ, ಆಗ ತಿಂದಾನ್ರಿ.
ಹ್ಞೂ ಎಲ್ಲ ಕಟ್. ಹ್ಞೂ
ಎಲ್ಲ ಬಂದಪ್ಪ ಈಗ.
ನಾವು ಇನ್ನೊಂದು ಏನಂದ್ರ ಇವನ್ ಸಲುವಾಗಿ ನಾವು ಏನೂ ಮಾಡಲ್ರಿ ಮನ್ಯಾಗ. ಇವ ನಾವು ಇವಾಗ ತಿನ್ಬೇಕು ಮತ್ತು ಇವನಿಗೆ ಎದುರು ಕುಂಸ್ಕೊಂಡು ತಿನ್ಬೇಕಂತೇಳಿ ಇವನ್ ಸಲ ತುಪ್ಪ ಉಣಲ್ರಿ, ಮತ್ತು ಹಾಲು ಉಣಲ್ರಿ, ಮೊಸರು ಉಣಲ್ರಿ, ಏನು ಏನು ಉಣಲ್ರಿ. ಯಾಕಂದ್ರೆ ಅವ್ನಿಗೆ ಎದುರಿಟ್ಕೊಂಡು ನಾವು ಹ್ಯಾಂಗೆ ತಿನ್ಬೇಕು ಹೇಳ್ರಿ? ಏನೇ ಥರ ಇದ್ರೆ ಕೇಳಿನ ತರ್ತಾರ, ಬಜ್ಜಿಗೆ ಥರ ಇತ್ತಂದ್ರೆ ಇವ ಇವ ತಿನ್ನಲ್ಲ ಅಂತೇಳಿ ಅದನ್ನು ತರಲ್ರಿ ನಾವು. ನೀವು ಮಳೆಗಾಲ ಇನ್ನೂ ಕೆಮ್ಮು ಚಾಲು ಐತಂದ್ರೆ ಅದನ್ನೂ ತರಲ್ರಿ. ಯಾಕಂದ್ರೆ ನಾವು ನಾಲ್ಕು ಜನ ರೀ, ಇನ್ನು ಹಿಡ್ಕೊಂಡು ಐದು ಮಂದಿ ರೀ. ಇವ್ನಿಗೆ ಬಿಟ್ಟು ನಾವು ಎಲ್ಲರೂ ತಿಂದ್ರೆ ಚಲೋ ಅನ್ಸಲ್ಲ ಅದು. ನೀ ತಿನ್ಬೇಡ, ನಾವು ತಿಂತೀವಿ, ನೀ ತಿನ್ಬೇಡ, ಇದೇನಪ್ಪ ನನಗಂತೀವ ಅನ್ಕೋತಾನ. ಅದಕ್ಕೆ ಇವನ್ ಸಲ ನಾವು ಏನು ತಿನ್ನಲ್ರಿ. ಇದು ಏನೋ ಅಂತಾರಲ್ರಿ, ಸರ್ಟಿಫಿಕೇಶನ್ ಅಂತಾರೆ. ಹಾಂ ರೀ,
ಸ್ಯಾಟಿಸ್ಫ್ಯಾಕ್ಷನ್ ಸ್ಯಾಟಿಸ್ಫ್ಯಾಕ್ಷನ್ ಮಾಡ್ತಾನೆ.
ಹಾಂ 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 ಏ ಇಲ್ಲಪ್ಪ, ಇವನ್ ಸಲ
ಏ ಏ ಏ ನಿನಗೇನು ಬಂದದ ತಿನ್ನ ನಾಟಕ.
ಇವು ಇವು ಕುತ್ತಿಗೆ ಗುರ್ಲಕತ್ತೇನು.
ಆಟನ್ ಭಾಳ ಕೈ ಇದು ಸುಮ್ಮನೆ ಕುಂಡ್ರಲ್ಲ.
ಈ ತಿಂಗಳ ಯಾಕೋ ಒಂಥರ ಇದು ಆಗ್ಬಿಟ್ಟದ ನೋಡ್ರಿ ನಮಗೆ ದವಾಖಾನೆ ಇದು. ಇವ್ನಿಗೆ ಕಮ್ಮಿ ಆಗ್ಯದ ಅನ್ಕೊಂಡ ಮತ್ತೆ ಒಂದು ಸ್ವಲ್ಪ ತ್ರಾಸ ಆಗ್ಯದ ಅಂದ್ರೂ ನೋಡಮ್ರಿ. ಈಗ ಅರ್ಶಿನ ಗುಟ್ಟಿ ಅದು ಮಾಡಾಕ್ತೀನಿ ಅವನಿಗೆ. ಊಟ ಮಾಡ್ಯಾನ್ರಿ ಆಲ್ರೆಡಿ. ನಿಮ್ಮ ಮನ್ಯಾಗ ಯಾರ್ಯಾರಿಗೆಲ್ಲ ಈ ರೀತಿ ಅದ ನೋಡ್ರಿ ಫ್ರೆಂಡ್ಸ, ಕಮೆಂಟ್ ಹಾಕ್ರಿ. ಅವ್ರಿಗೆ ಏನು ನೀವು ಟ್ರೀಟ್ಮೆಂಟ್ ಕೊಡ್ತೀರಂತ ಅದನ್ನು ಹಾಕ್ರಿ. ನಾನು ನನ್ನ ಮಗನ ದವಾಖಾನೆ ತೋರಿಸ್ತೀನಿ. ಹಂಗೆ ಮನ್ಯಾಗನು ಅರ್ಶಿನ ಗುಟ್ಟಿ ಮತ್ತು ಇನ್ನೂ ಏನೇನೋ ಓರ ಲವಂಗ ಇಲೇಚಿ ಅವೆಲ್ಲ ಹಾಕಿ ಮಾಡ್ತಾರೆ. ಅರ್ಶಿನ ಗುಟ್ಟಿನೂ ಮೇನ್ ಅರ್ಶಿನ ಗುಟ್ಟಿ ರೀ, ಬೆಳ್ಳುಳ್ಳಿ ರೀ, ಅದ್ರೊಳಗೆ ಹಾಕಿ
ಏ ಇದೇನ ಬಾಟ್ಲಿದಾಗ ಸಿಕ್ಕದ ಒಳಗ ಇದು ನೋಡು, ನನ್ನ ಹಾಟನ್ ಯಾನ್ ಕೈ ಅದ ಬೇಕ ಆಂಡು.
ಇದೆಲ್ಲ ಮಾಡಾಕ್ತೀನಿ ರೀ ಈಗ ಅವನಿಗೆ. ಈಗ ಯಾಕೆ ರೊಕ್ಕ ಕೊಡ್ರಿ.
ಹಾಂ ಹಾಂ ಏ ಚಿಲ್ಲ ಪೈಸೆ ಚಾಳಿಸ್ ರೂಪಾಯಿ
ಚಾಳೀಸ್ ರೂಪಾಯಿ ಕೊಡೋದ ನೋಡ್ರಿ.
ಚಾಳಿಸ್ ರೂಪಾಯಿ ಚಿಲ್ಲರವ ಚಿಲ್ಲರ್ ಮತ್ತೆ ಚಿಲ್ಲರ್ ಬೇಕಾಗಿ ಚಾಳಿಸ್
ನೋಡ್ರಿ ಫ್ರೆಂಡ್ಸ, ಇಲ್ಲ ಪನ್ನಾಸ್ ರೂಪಾಯಿ ನೋಟ್ ಅದ ನೋಡ್ರಿ.
ಸಕಾಳಿಗೆ
ಇದ್ರೊಳಗೆ ಅರ್ಶಿನ ಅರ್ಶಿನ ಗುಟ್ಟಿ ಮಾಡತ್ತೀನಿ ರೀ ವಿರಾಜಗ. ಬೆಳ್ಳುಳ್ಳಿ ಬೇಕ್ರಿ ಮೇನ, ಅದ್ರಕ್ ಬೇಕು ಎರಡು ಇಲ್ಲ. ರಾತ್ರಿ ಟೈಮ್ ಹತ್ತು ಹತ್ತುವರೆ ಅಲ್ಲತ್ತದ, ಅದಕ್ಕೆ ಇಟ್ಟು ರಾತ್ರಿ ಏನೂ ಸಿಗಲ್ರಿ. ಬೆಳ್ಳುಳ್ಳಿನ ಖಾಲಿ ಆಗಿಬಿಟ್ಟ ಮನ್ಯಾಗ ಒಂದೊಂದು ಟೈಮ್ ಹಿಂಗೆ ಇರ್ತದ್ರಿ. ಪಾಪ ಅವನಿಗೆ ಅರ್ಶಿನ ಗುಟ್ಟಿ ಕೊಡ್ಬೇಕಂದ್ರೆ ಏನಿಲ್ಲ. ಈಗ ಪಟ್ ಪಕ್ತ ಅರಿಶಿಣ, ನೀರ ಮತ್ತು ಅವು ಲವಂಗ, ಇಲೈಚಿ ಇವು ಎಷ್ಟು ಹಾಕಿ ಕತ್ತ ಕತ್ತ ಕುದ್ಸ್ಕತಿ ನೋಡ್ರಿ. ಇದು ಕುಡ್ಲಿಕ್ಕೆ ಕೊಡ್ತೀನಿ ಲಾಸ್ಟಿಗೆ ಅವನಿಗೆ. ಕುಡ್ದು ನೀರು ಕೊಡ್ಲಾರ್ದೆ ಮಕ್ಕೋಬೇಕ್ರಿ. ಒಂದು ವಿಕ್ಸ್ ಗುಳಿಗೆ ಕೊಡ್ತೀನಿ ಅವನಿಗೆ. ಇಷ್ಟು ಕುದ್ಸ್ಕತೀನಿ ನೋಡ್ರಿ ಇದು ಕತ್ ಕತ್ತ. ಈ ಕಡೆ ಯಜಮಾನ್ರು ನೋಡ್ರಿ ಮಗಳಿಗೆ ಇದು ಮಾಡ್ಲಕತ್ತಾರ ಏನ್ರಿ.
ಹೂವು ತಯಾರು ಮಾಡ್ತಾರೆ.
ಸಾಲ್ಯಂದು ಪ್ರಾಜ ಪ್ರಾಜೆಕ್ಟ್ ಹೇಳ್ಯಾರ ಅವ್ರಿಗೆ, ಹೂವು ತಯಾರು ಮಾಡ್ಬೇಕತ್ತ, ಏನೋ ಪಾತ್ರೆ ಗಿತ್ತಿ ಮಾಡ್ಬೇಕತ್ರಿ, ಏನೋ ಏನೇನೋ ಏನೇನೋ ಹೇಳ್ಯಾರಿ. ಹಂಗಾಗಿ ತಯಾರು ಮಾಡತ್ತಾರ ನೋಡ್ರಿ.
ಆಕಿನೇ ಮಾಡಿ ಎಲ್ಲ ಈಗ ಯಾರು ಹಚ್ಚಿ ಕೊಡ್ಬೇಕು ಚಿಟ್ಕಸ್.
ಹಾಂ ಹಾಂ ಅವೆಲ್ಲ ಅಕ್ಕಿನೇ ಮಾಡ್ಯಾಳ ಬಿಡ್ರಿ. ಯೂಟ್ಯೂಬ್ನಾಗ ನೋಡ್ಕೊಂಡು ಅಕ್ಕಿನೇ ಮಾಡ್ಯಾಳ. ಈಗ ಅವೆಲ್ಲ ಚಿಟ್ಕಾಸ್ ಕೊಡ್ಬೇಕು ತಂದಾರ ನೋಡ್ರಿ ಎಲ್ಲ.
ಹ್ಞೂ ಆಕಿನ ಇಟ್ಟು ಲಾಗ್ ಮುಗಿತಲ್ರಿ, ಆಕಿನ ಮೊಬೈಲ್ನಾಗ ಇನ್ನೊಂದು ಮಾಡ್ಬೇಕು.
<laughs> ಈ ಕಡೆ ವಿಡಿಯೋನು ಮಾಡತ್ತೀನಿ ರೀ, ಈ ಕಡೆ ಅರ್ಶಿನ ಗುಟ್ಟಿ ಮಾಡ್ಕೊಡ್ಲತ್ತೀನಿ, ಈ ಕಡೆ ಇದೇ ಮೊಬೈಲ್ನಾಗೆ ನೋಡ್ಲತ್ತಾರ. ಯಾಕಂದ್ರೆ ನಮ್ಮ ಯಜಮಾನ್ರ ಮೊಬೈಲ್ ಹೋಗ ಆರಾಮಿಲ್ರಿ ಮಕ್ಕಳು. ಇಲ್ಲಿ ನೋಡ್ರಿ, ಕಾಣಿಸ್ಬೇಕು ನಮ್ಮ ಯಜಮಾನ್ರ ಮೊಬೈಲು ಇಂಥ ಪರಿ ಆರಾಮಿಲ್ರಿ. ಅದಕ್ಕೆ ದವಾಖಾನಿಗೆ ಒಯ್ಬೇಕು ಮೊಬೈಲ್ಕ,
ನೋಡ್ರಿ ಹೆಂಗೆ ಮಾಡ್ತದ ಗರೀಬರ ಮೊಬೈಲ್.
ಮೊಬೈಲ್ಗೆ ದವಾಖಾನಿಗೆ ಒಯ್ಬೇಕ್ರಿ. ಅದಕ್ಕಾಗೇನೆ ಹಿಂಗೆ ಆಗ್ಬಿಟ್ಟದ ನೋಡ್ರಿ ಮೊಬೈಲ. ಪಾಪ ಇದ್ರೊಳಗೆ ಏನು ನೋಡಕ್ಕೆ ಬರಲ್ರಿ. ಫೋನ್ಪೇ ಅದು ಯೂಸ್ ಮಾಡ್ತಾರೆ ಹಂಗೆ.
ನಾನು
ಯಾಕಂದ್ರೆ ನನ್ನ ಸಲುವಾಗಿ ನಾ ಯೂಟ್ಯೂಬ್ ಸಲುವಾಗಿ ಅವ್ರ ಮೊಬೈಲ್ ತೊಗೊಂಡಿನಿ, ನನ್ನ ಸಲುವಾಗಿ ಅವರು ಈ ಮೊಬೈಲ್ ತೊಗೊಂಡಾರ ನೋಡ್ರಿ. ಇದ್ರಾಗ ಫೋನ್ಪೇನು ಯೂಸ್ ಮಾಡಕ್ಕೆ ಬರಲ್ರಿ, ಆ ರೇಂಜಿಗೆ ಅದಾರ ಇದು.
ಟಚ್ ಪ್ಯಾಡ್ ಖರಾಬ್.
ಸೊ ಎಲ್ಲ ಖರಾಬ್ ಆಗ್ಬಿಟ್ಟದ್ರಿ. ಐಫೋನ್ ತೊಗೋಬೇಕು ನೋಡ್ರಿ ಫ್ರೆಂಡ್ಸ. <laughs> ಯಾಕೆ ತಗೋಬೇಕ್ರಿ ಐಫೋನ್? ಒಬ್ಬ ಅಕ್ಕ ಕಮೆಂಟ್ ಹಾಕ್ಯಾರ, ತಂಬಿಕ ಅಕ್ಕ, ಐಫೋನ್ ತೊಗೋಬೋದು, ಕಷ್ಟಪಟ್ಟು ದುಡಿದ್ರೆ ತೊಗೋಬೋದು, ತಗೋರಿ ಅಂತೇಳಿ.
ನಿನ್ನೆ ಹಾಂ ಆಮೇಲೆ
ಹ್ಞೂ ಕಷ್ಟಪಟ್ಟು ದುಡ್ದು ತೊಗೊಳಮ್ರಿ ಐಫೋನ. ಐಫೋನ ತೊಗೊಳದ್ರಿ ಈ ಸಲ. ಹ್ಞೂ
ಜೋಳಿಗೆ ನಾ ಅದೇ ತೋತೀನಿ ನನಗೆ, ನಿನಗಿಲ್ಲ.
ನಿಮಗೆ ನಿಮ್ಗೆ ಯಾಕೆ ನನಗೆ ರೀ?
ಹ್ಞೂ
ಓಕೆ ರೀ ಫ್ರೆಂಡ್ಸ್, ಅವ್ನಿಗೆ ಅರ್ಶಿನ ಉಟ್ಟಿ ಕೊಡ್ತೀನಿ ವಿರಾಜ್. ನಮ್ಮ ಮೊಬೈಲ್ಕ ಹ್ಯಾಂಗೆ ಆರಾಮ್ ತಪ್ಪದ ಕಮೆಂಟ್ ಹಾಕ್ರೆ, ಒಳ್ಳೇದಾಗ್ಲಿ ಕಮೆಂಟ್ ಹಾಕ್ರಿ ಮೊಬೈಲ್ಗೆ. ಈಗ ತಯಾರಾಗ್ಯದ ನೋಡ್ರಿ ಅರ್ಶಿನ ಗುಟ್ಟಿ. ಹಿಡಿ ಅಪ್ಪ ಕುಡಿಯೋ, ಯಪ್ಪ ಕುಡಿಯೋ, ಅಮ್ಮ ಬೇಡಕ್ಕ ಮಾತದ ಶಾಣೆ ಬಂಗಾರ ಇಲ್ಲಿ ಹೇಳ್ರಿ.
ಕುಡಿಯಪ್ಪ.
ಓ ಕಂಪಲ್ ನೋಡ್ರಿ ಫ್ರೆಂಡ್ಸ, ಈ ರೇಂಜಿಗೆ ಕೆಮ್ತಾನಿವ. ನಮಗಂತೂ ಒಂದೊಂದು ಸಲ ಅಳು ಬಂದ್ಬಿಡ್ತಲ್ರಿ ನಾ ಕೆಮ್ಮಂದು ನೋಡಿದ್ರೆ. ಹಾಂ ರೀ,
ರಾತ್ರಿ ನಿದ್ದೆ ಗಣಗ್ಯದ ಹತ್ತು ದಿನ ರೀ ಅವನು.
ಇವ್ರೇ ಒಂದ್ಸಲ ಇವ ಕೆಮ್ಮಂದು ನೋಡಿ ಅಳೋದು ಅಳ್ಳಕತ್ತಿರು. ಅವ ಕಂಡಪಟ್ಟೆ ತ್ರಾಸ ಆತರಿ ಫ್ರೆಂಡ್ಸ್. ಇವ ಹ್ಯಾಂಗೆ ಇದ್ದನ್ ಗೊತ್ತ್ರಿ ರೀ, ಹ್ಯಾಂಗ ಇದ್ದನ್ರಿ ಅವ ಗೋಳಿ ಇದ್ದಂಗ. ಅರ್ಧ ಇದ್ರ ಕಾಲಾಗ ಸೊರತಾನ್ರ ಕೆಮ್ಮಿನ ಕಾಲಾಗೆ.
ನಮ್ಮ ಮನ್ಯಾಗ ಇವ್ನಂಗೆ ಯಾರೂ ಇಲ್ರಿ, ಅದನ್ನು ಇದು ಇದೂ ಇಲ್ರಿ, ಅದು ವಿಜ್ಜಿನೂ ಇಲ್ರಿ. ಅಷ್ಟು ಭಾರಿ ಏನಾರವ. ಎರಡು ಕಣ್ಣು ನೋಡು, ಚೋಡಮ್ಮ ಕಣ್ಣು ಇದ್ದಂಗೆ ಅವ ಇಲ್ಲಪ್ಪ. ಇದು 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 ಕುಡಿ
ಅವನ್ ಅವನಿಗೆ ಗೊತ್ತಿಲ್ಲ.
ಕಂಡಪಡಿ ತ್ರಾಸ ಆತದ ನೋಡ್ರಿ. ಕೆಮ್ಮಲ್ಕತ್ತ ನೋಡ್ರಿ. ಆಯ್ತು, ಇದು ಬೆಳಗಾನ ಮುಕ್ಕೊಲ್ರಿ. ನಾಳೆ ಏನೇ ಆದ್ರೂ ನಾನು ಮುಂಜೆ ದವಾಖಾನೆ ಒಯ್ತೀನಿ ರೀ. ರಾತ್ರಿ ಬಂದಿತ್ತು, ಮುಂಜೆ ಒಯ್ತೀನಿ ದವಾಖಾನೆ. ಮತ್ತು ಯಾರ್ಯಾರೆಲ್ಲ ಈ ಏನು ಕೊಡ್ತೀರಿ ಅಂದ್ರೆ ಕಂಡಪಟ್ಟಿ ಅಂದ್ರೆ ಅದು ಕೆಮ್ಮ ದಮ್ಮ ರೋಗ ಇದಿರ್ತದೆ ನೋಡ್ರಿ ಪ್ರಾಬ್ಲಮ.
ಹಿಂಗೆ ತಯಾರು ಅಲ್ಲಿ ಬಾಕ್ಸ್ ಮೇಲೆ ಮಜಾ ಬಂದು
ಅವ್ರಿಗೆ ಯಾವ ರೀತಿ ಮನೆ ಮದ್ದು ಮಾಡ್ಕೊಡ್ತೀರಿ ಅಂತ ನಂಗೆ ಒಂದು ಸ್ವಲ್ಪ ಕಮೆಂಟ್ ಹಾಕ್ರಿ, ಖುಷಿ ಆಗ್ತದ.
ಇನ್ನೊಂದು ಮಾಡ್ಬೇಕಲ್ಲ ಅದು.
ಅದು ನೋಡಿ ನಾನು ನನ್ನ ಮಗನಿಗೆ ಟ್ರೈ ಮಾಡ್ತೀನಿ.
ಸಾಕು ಒಂದು.
ಅರ್ಶಿನ ಗುಟ್ಟಿದೇನು ಬ್ಯಾಡ್ರಿ, ಅರ್ಶಿನ ಗುಟ್ಟಿದು
ಮತ್ತೆ ಯಾರು ಮಾಡಿದ್ರಿ?
ಹೆಂಗ
ಬೆಳ್ಳುಳ್ಳಿದೆಲ್ಲ ಗೊತ್ತಾರೆ ನಂಗೆ ಗುಟ್ಟಿ ಮಾಡಾಕದು.
ಮಮ್ಮಿ
ಬೇರೆ ಏನಾದರೂ ನಿಮ್ಗೆ ಗೊತ್ತಿದ್ರೆ ಪ್ಲೀಸ್ ನಂಗೆ ಕಮೆಂಟ್ ಹಾಕ್ರಿ, ನಾನು ಅದು ಟ್ರೈ ಮಾಡ್ತೀನಿ ನನ್ನ ಮಗನಿಗೆ. ಕಮೆಂಟ್ ಹಾಕಿದ್ರಿ ಲೈಕ್ ಕೊಡ್ರಿ. ಹಂಗೆ ಯಾರು ಯಾರ್ಯಾರು ಲೈಕ್ ಕೊಡಲ್ಲ, ಪ್ಲೀಸ್ ಲೈಕ್ ಕೊಡ್ರಿ, ಖುಷಿ ಆಗ್ತದ. ಇದೇ ರೀತಿ ಸಪೋರ್ಟ್ ಮಾಡಿರಿ. ಯಪ್ಪ ಕುಡಿಯೋ ಅಮ್ಮ ಬೇಡ.
ಮ್ಯಾಲೆ ಇದು ತಿನ್ನಾಕ ಸ್ವೀಟ್ ಅದು ಪಿಸ್ತ್ರಿ ಬೇಕಂದ್ರೆ.
ಅದು ಇದು ವಿಸ್ ವಿಕ್ಸ್ಗಳೇ ತಿಂದು ಮಕ್ಕೊಳತಿ.
ಏ ಇಲ್ಲ, ಇನ್ನ ತಿಂದಿನ ಅಂತ ಬರ್ಫಿ ತಿನ್ನಾಕ.
ಯಪ್ಪ ಕಮ್ಮಿ ಕಮ್ಮಿ ಆಗ್ಬೇಕಿಲ್ಲ ನಿನಗೆ. ಹಾಂ ಮಾಡ್ಬಾರ್ದು, ಕೆಮ್ಮು ಕಮ್ಮಿ ಆಗ್ಬೇಕು, ಹಂಗೆ ಮಾಡ್ಬಾರ್ದು.
ಯಾ ಇನ್ನ ಗಣಪತಿ ಬಪ್ಪನ ಪೂಜೆ ಮಾಡಿ ಬಂದಿಲ್ಲ.
ಹಾಂ, ಗಣಪತಿ ಬಪ್ಪ ಆರತಿ ಮಾಡಿ ಬಂದಿಲ್ಲ ಒಂದೇ ಒಟ್ಟಿಗೆ.
ಪಟಕ್.
ನಿನ್ನ ನೀರು ಕಂಬ ಕಪ್ಪ ಕಪ್ಪ ತುಂಬ್ತದ್ರಿ ಅದು, ಕಪ್ಪ ತುಂಬಿ ಉಲ್ಟಿ ಮಾಡ್ಕೊಳ ರಾತ್ರಿ. ಸಾಕು ಬಿಡ್ರಿ, ಬಿಡ್ರಿ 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 ಅರಿಶಿನ ಗುಟ್ಟಿ ಅದು.
ಇಲ್ಲ ಜರ ಕುಡಿ, ಇಲ್ಲ ಜರ ನೀನೇ ಕುಡಿ, ನೀನೇ ಕುಡಿ.
ಇನ್ನೊಂದು ಜರ ಕುಡಿ, ಮತ್ತು ವೀಕ್ಸ್ಗಳಿತಾವ.
ಸಾಕು. ರಾತ್ರಿ ಕೂಡ ಆಯ್ತು ಮತ್ತೆ.
ಸಾಕು ಸಾಕು ಸಾಕು.
ಅವ್ರು ಹಿಂಗೆ ಮಾಡ
ಭಾಳ ತ್ರಾಸ ಆಗ್ತದ ರೀ ಪಾಪ, ನಮಗೆ ಎಟ್ಟಿದ ಆಗ್ತದ. ಅರಿಶಿನ ಗುಟ್ಟಿ ಕುಡಿಯೋಕ್ಕೂ ಆಗಲ್ಲ. ಯಪ್ಪ ಕಣ್ ನೋಡ, ಕಮೆಂಟ್ ಹಾಕ್ರಿ ಏನು, ಕಮೆಂಟ್ ಹಾಕ್ರಿ ಏನು.
ನೀರು ಕುಡಿಬೇಡಿ. ಕೆಮ್ಮು ಬರತ್ತೆ ಎಲ್ಲಿ ಕಮೆಂಟ್ ಹಾಕತ್ತಾನ.
ಮಾತಾಡಲ್ಲವ ನೀ?
ಹಿಂಗೆ ಮಾಡತ್ತಾರ.
ನಾಳೆ ಶಾಲಿಗೆ ಕಳ್ಸಲ್ರಿ ನಿನಗೆ, ಕಮ್ಮಾಗತ್ತನ.
ನೀನು ನೋಡಿ.
ಹಾ ರೀ, ಖರೇನೆ.
ಅದು ಕೆಮ್ಮು ಎಂಥದಂದ್ರ ಐದು ನಿಮಿಷ ನಿಂದ್ರಲ್ರಿ, ಆ ರೇಂಜಿಗೆ ಕೆಮ್ಮು ಹತ್ ಬಿಡ್ತವಮ್ಮ ಅವನಿಗೆ. ಐದು ನಿಮಿಷ ಖುಲ್ಲ ಇರಲ್ಲವ. ಖೊಯ್ ಖೊಯ್ ಇವ ಸಾಲಿಗೆ ಹೋದ್ರ ಸಾಲಿ ಟೀಚರ್ ಅಂದಾಳತ್ರಿ, ಮೊದಲು ದವಾಖಾನಿಗೆ ಹೋಗಿ ಬರವ ನೀ, ಎಂಥ ಬರೀ ಕೆಮ್ಮಲ್ಕತ್ತಿ ಅಂತೇಳಿ. ಅವನಿಗೆ ಅಂಥ ಪರಿ ಅದ ನೋಡ್ರಿ ಫ್ರೆಂಡ್ಸ್, ಏನು ಮಾಡ್ತೀರಿ? ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಏನು ಮಾಡ್ತೀನಿ ರೀ. ಹಾಂ, ಯಾಕಂದ್ರೆ ಇವ್ರು ಪ್ರಾಜೆಕ್ಟ್ ಮಾಡಕತ್ತಾರ ಈಗ ಅಪ್ಪ ಮಗಳು ಕೂಡಿ. ಅವ್ರಿಗೆ ಮೊಬೈಲ್ ಹತ್ತದ, ಈಗ ಮೊಬೈಲಾಗ ಏನೂ ಕಾಣಲ್ಲಲ್ರಿ. ಅವ್ರಿಗೆ ಮೊಬೈಲ್ ಹತ್ತ ನಾ ವಿಡಿಯೋ ಮಾಡ್ಕೊತ ಕೂತ ನಡೆಯಲ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ. ನಮ್ಮದು ವಿರಾಜನ ಪ್ರಾಬ್ಲಮ ಯಾರ್ಯಾರ ಮನೆಗೆ ಎಲ್ಲ ಅದಾವ್ರು ಕಮೆಂಟ್ ಹಾಕ್ರಿ.
ಲಾಸ್ಟ್ ತಯಾರು ಇದರಿಂದ ದಾರ ತಯಾರು ಮಾಡೋದು,
ಸಾರಿ ರೀ ಫ್ರೆಂಡ್ಸ್, ಏನು ಮಾಡ್ತೀನಿ ಇಲ್ಲಿಗೆ.
ಇದರಿಂದ ದಾರ ತಯಾರು ಮಾಡೋದು ಗೋಲ್.
ಬಾಯ್ ರೀ, ಗುಡ್ ನೈಟ್ ರೀ. ಈಗ ಬೆಳಗ ನಾವು ಎಚ್ಚರ ಕಾಣ್ತೀವಿ ಅವ್ನ ಕಾಲಾಗ ರೀ.
ಏ ಯಾನೇ ಇಲ್ಲ, ಮನ್ಕೋತನ್ಕೋ.
ಅನ್ಕೋತಾನ ರೀ.
ಬಂದ್ ಮಾಡು, ಮನ್ಕೋತಾನ, ಟೆನ್ಷನ್ ತಗೊಳ್ಳಿ.
ಗಿದ್ದಿಲ್ಲ.